ಟಾಸ್ ಸೋತರು ಬ್ಯಾಟಿಂಗ್ ಮಾಡಿದ ಗಿಲ್ ಪಡೆ. ರೋಹಿತ್ ಪಡೆಗೆ ಬಿಗ್ ಶಾಕ್ ಕೊಟ್ಟ ಗಿಲ್ team. Mumbai Indians versus Gujarat Titans. ನೂರ ತೊಂಬತ್ತಾರು ರನ್ ಕಲೆ ಹಾಕಿದ್ದ Gujarat Titans ಟೀಮ್ ನೂರ ಅರವತ್ತು ರನ್ ಕಲೆ ಹಾಕುವಲ್ಲಿ ಮುಂಬೈ ಸುಸ್ತೋ ಸುಸ್ತು. ಮುಂಬೈ ವಿರುದ್ಧ ಮೂವತ್ತಾರು ರನ್ಗಳಿಂದ ಗೆದ್ದಂತಹ ಗುಜರಾತ್. ಸಾಯಿ ಸುದರ್ಶನ್ ಅರ್ಧಶತಕ ಆಟ ಹಾಗೂ ಸಂಘಟಿತ ಬೌಲಿಂಗ್ ನೆರವಿನಿಂದ ಮುಂಬೈ ವಿರುದ್ಧ ಟೈಟಾನ್ಸ್ ಮೂವತ್ತಾರು ರನ್ಗಳ ಜಯವನ್ನ ಸಾಧಿಸಿದೆ. ಆ ಮೂಲಕ ಜಯದ ಹಳಿಗೆ ಗುಜರಾತ್ ಮರಳಿದೆ. ಆದ್ರೆ ಆಡಿದ ಎರಡೂ ಪಂದ್ಯಗಳಲ್ಲಿ ಸೋತು ಮುಂಬೈ ಮುಖಭಂಗವನ್ನ ಅನುಭವಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಇಪ್ಪತ್ತು ಓವರ್ಗೆ ಎಂಟು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತಾರು ರನ್ ಅನ್ನ ಗಳಿಸಿತು. ಗುರಿ ಬೆನ್ನಟ್ಟಿದಂತಹ ಮುಂಬೈ ಇಪ್ಪತ್ತು ಓವರ್ಗೆ ಆರು ವಿಕೆಟ್ ನಷ್ಟಕ್ಕೆ ನೂರ ನಲವತ್ತು ರನ್ ಅಷ್ಟೇ ಗಳಿಸಿ ಸೋಲನ್ನ ಒಪ್ಕೊಂಡಿದೆ. ಕಳೆದ ಪಂದ್ಯದಲ್ಲೂ ಬ್ಯಾಟಿಂಗ್ ವೈಫಲ್ಯ ಅನುಭವಿಸಿದಂತಹ ರೋಹಿತ್ ಶರ್ಮಾ ಈಗಲೂ ಕೂಡ ಮಂಕಾಗಿದ್ರು. ಕೇವಲ ಎಂಟು ರನ್ ಗಳಿಸಿ ಪೆವಿಲಿಯನ್ ಕಡೆ ಮುಖ ಮಾಡಿದ್ರು. ರಿಯಾನ್ ರಿಕಲ್ಟನ್ ಕೂಡ ಆರು ರನ್ ಗಳಿಸಿ ಔಟ್ ಆದ್ರು. ತಿಲಕ್ ವರ್ಮಾ ಮೂವತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತರಾದ್ರು.